ನಮಸ್ಕಾರ. ಈ ವಾರದಲ್ಲಿ ಎರಡನೇ ಬ್ಯಾಚ್ ಮರಿಗಳು ಸೇಲ್ಗಿರುವಂಥವು. ಡಾಬರ್ಮ್ಯಾನ್ ಮೇಲು ಫೀಮೇಲು ಎರಡೂ ಸಹಿತ ಸೇಲ್ಗಿದೆ. ಒಂದು 8 ಮರಿಗಳಿದ್ದಾವೆ, ತುಂಬ ಒಳ್ಳೆ ಕ್ವಾಲಿಟಿ ಇರುವಂಥವು. ಪ್ರೀ ಬುಕ್ಕಿಂಗ್ ಆಗಿರೋವು ತುಂಬ ಇದ್ದಾವೆ. ಬಟ್ ಇದರಲ್ಲಿ ಕಾಣ್ತಿರೋದ್ರಲ್ಲಿ 2 ಮರಿ ಸೇಲ್ಗಿದೆ. ನೆಕ್ಸ್ಟು ನೋಡಿ, ಜರ್ಮನ್ ಶೆಫರ್ಡು ಒಂದು ಬ್ಯಾಚು ಮರಿ ಸೇಲಿಗಿದೆ. ಒಟ್ಟು 7 ಮರಿ ಇದೆ. 6,000ದಿಂದ 12,000 ತನಕ ಮರಿ ರೇಟ್ ಇದೆ. ಬೇಕಾದರೂ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ರೆ labrador ಫಸ್ಟ್ ಕ್ವಾಲಿಟಿ ಮರಿಗಳು, ಆಲ್ ಓವರ್ Karnataka ಡೆಲಿವರಿ ಕೊಡ್ತೀವಿ. ಇದು ನೋಡಿ, ನಿಮಗೆ 8,000ಕ್ಕೆ ಮರಿ ಸಿಗುತ್ತೆ. ಇದು ಮೇಲ್ ಮರಿ. ಇದು ಕರ್ನಾಟಕದ ಯಾವುದೇ ಜಾಗಕ್ಕಾದರೂ ಡೆಲಿವರಿ ಕೊಡ್ತೀವಿ. ಇದು ನೋಡಿ, ರ್ಯಾಟ್ ವೀಲರ್ ಮರಿ, ಬರೀ 8,000ಕ್ಕೆ ನಿಮಗೆ ಮರಿ ಇದೆ.
ಈ ಕಡೆ ತಿರುಗು, ಈ ಕಡೆ.
ಇದು ನಿಮಗೆ ಸೂಪರ್ ಕ್ವಾಲಿಟಿ ಇರುವಂಥದ್ದು, ಫಸ್ಟ್ ಕ್ವಾಲಿಟಿ ರ್ಯಾಟ್ ವೀಲರು 12,000 ಮರಿಗೆ.
ಹ್ಞೂ, ಆಯಿತು.
ತುಂಬ ರೇರು ಈ ಥರ ಕ್ವಾಲಿಟಿ ಮರಿ ಸಿಗೋದು ನಿಮಗೆ. ಇದು ಬರೀ 40 ಡೇಸ್ ಆಗಿರುವಂಥ ಮರಿ ಇದು. ನೆಕ್ಸ್ಟ್ ಬಂದುಬಿಟ್ರೆ labrador ಮರಿ ಒಂದು ಬ್ಯಾಚ್ ಇದೆ. 6-8 ಮರಿ ಇದ್ದಾವೆ ಟೋಟಲಾಗಿ. 6ರಿಂದ 8,000 ತನಕ. ಈಗಲೇ ಬುಕ್ ಮಾಡಿದರೆ 6,000 ತನಕ ಕೊಡ್ತೀವಿ. ಇದು ಸೇಮ್ ಬ್ಯಾಚ್. ಇದು ರೇರ್ ಕ್ವಾಲಿಟಿ ಸಿಗುವಂಥದ್ದು. ಇದು ಎಲ್ಲವೂ ತುಂಬ ಚೆನ್ನಾಗಿದ್ದಾವೆ. ಇದು ನೋಡಿ, 12,000 ಮರಿಗೆ labrador ಫಸ್ಟ್ ಕ್ವಾಲಿಟಿ ಮರಿ, ತುಂಬ ಚೆನ್ನಾಗಿದೆ.
ನೋಡಲ್ಲಿ ನೋಡಲ್ಲಿ ನೋಡಲ್ಲಿ. ಈ ಕಡೆ ತಿರುಗು.
ಇದು ರೆಗ್ಯುಲರ್ ಡ್ಯಾಶ್ ಮರಿ, ಖಾಲಿ 3,000 ರೂಪಾಯಿ ಮಾತ್ರ. ಇದನ್ನು ಬಿಟ್ಟು dog medicine, dog food, ಡಾಗಿಂದು ಏನಾದರೂ ಕೇರ್ ಬೇಕು ಅಂತ ಹೇಳಿದರೆ ನಮ್ಮ ನಂಬರಿಗೆ ಕಾಮೆಂಟ್ ಮಾಡಿ, ಇಲ್ಲ ಪರ್ಸ್ನಲ್ ಮೆಸೇಜ್ ಆದರೂ ಮಾಡಿ, ಡೀಟೇಲ್ಸ್ ಕೊಡ್ತೀವಿ. ಮಳೆಗಾಲದಲ್ಲಿ ಯಾವ ಥರ ಮೇಂಟೈನ್ ಮಾಡಬೇಕು, ಉಗುರು ಕಟ್ ಮಾಡೋವಂಥದ್ದು ಯಾವ ಥರ, ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ಲು ಎಲ್ಲಿ ಸಿಗುತ್ತೆ ಅನ್ನುವಂಥದ್ದನ್ನು ಡೀಟೇಲಾಗಿ ನಿಮಗೆ ಕೊಡ್ತೀವಿ ಬೇಕಾದರೆ.
Male puppy,
Thank you.
both male.